ಈಗ ಹ್ಞೂ
ಮಾಟ ಮಂತ್ರ ನೀವು ನಿಜ ಅಂತ ಹೇಳಿದ್ರಿ. ಸೊ ಆದ್ರೆ ಎಷ್ಟೋ ಜನ ಅದನ್ನ ಸುಳ್ಳು, ನಂಬಡಿ ಅಂತ ಹೇಳಿದ್ರು.
ಹೌದು.
ಸೊ ಹೇಗೆ ಹೇಳ್ತೀರಾ, ಅದು ಇಂಡಿಕೇಶನ್ ಏನು?
ಈಗ ಮಾಟ ಮಂತ್ರ ಆಗಿದೆ ಅಂತ ನಮಗೆ ಗೊತ್ತಾಗಬೇಕು ಅಂತಂದರೆ ಕೆಲವೊಂದು ಪ್ರಾಬ್ಲಮ್ಗಳನ್ನು ಮನೆಯಲ್ಲಿ ಫೇಸ್ ಮಾಡ್ತಾ ಇರ್ತಾರೆ.
ಹ್ಮ್
ಫಾರ್ ಎಕ್ಸಾಂಪಲ್, ಸಡನ್ನಾಗಿ ಜಾಬ್ ಹೋಗ್ಬಿಡೋದು, ಆಮೇಲೆ ಮನೆ ಒಳಗಡೆ ಇದ್ದಾಗ ಪಾಸಿಟಿವ್ ಫೀಲ್ ಆಗದೆ ಇರೋದು, ಸರಿಯಾಗಿ ನಿದ್ದೆ ಬರದೇ ಇರೋದು, ಅಥವಾ ಮಲ್ಕೊಂಡಿದ್ದಾಗ ಗಾಬರಿಯಾಗಿ ಎಚ್ಚರ ಆಗುವಂಥದ್ದು, ಪಲ್ಪಿಟೇಷನ್ಗಳು ಜಾಸ್ತಿ ಆಗೋದು, ಅಥವಾ ಮನೇಲಿರೋರು ಎಲ್ಲರೂ ಒಂದೇ ಸಮ ಹುಷಾರು ತಪ್ತಾರೆ, ಏನೂ ರೀಸನ್ ಇರಲ್ಲ, ಸೀಸನಲ್ ವೈರಸ್ ಆ ಥರ ಏನೂ ಇರಲ್ಲ.
ಹ್ಮ್ ಓಕೆ. ಹ್ಮ್ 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 ಓಕೆ.
ಈ ಈ ಏರಿಯಾದಲ್ಲಿ ಎಲ್ಲರೂ ಹುಷಾರು ತಪ್ಪಿದ್ರು, ಎಲ್ರಿಗೂ ಜ್ವರ ಬಂತು, ನಮಗೂ ಬಂತು, ಆ ಥರ ಇರೋದಿಲ್ಲ.
ಹ್ಮ್ ಹ್ಮ್
ಒಬ್ಬರಾದ್ಮೇಲೆ ಒಬ್ಬರು ಒಬ್ಬರಾದ್ಮೇಲೆ ಒಬ್ಬರು ಹುಷಾರು ತಪ್ತಾ ಇರ್ತಾರೆ.
ಹ್ಮ್
ಹುಷಾರು ತಪ್ಪಿದ್ರೆ ಎರಡು ತಿಂಗಳು ಮೂರು ತಿಂಗಳು ಎದ್ದೇಳೋಕ್ಕೆ ಆಗಲ್ಲ, ಆ ಥರ ಹುಷಾರು ತಪ್ಪಿರ್ತಾರೆ.
ಹ್ಮ್ ಹ್ಮ್
ಜೊತೆಗೆ ಮನೆಯಲ್ಲಿ ಆಹಾರವನ್ನು ನಾವು ಏನು ಪ್ರಿಪೇರ್ ಮಾಡ್ತೀವಿ, ಅನ್ನ ಏನು ಪ್ರಿಪೇರ್ ಮಾಡ್ತೀವಿ, ಅದು ಸೀದೋಗುವಂಥದ್ದು, ಹಾಲು ಸೀದೋಗುವಂಥದ್ದು, ಹಾಲು ಸೀದೋಗುತ್ತೆ ಮನೆ ಒಳಗಡೆ ಇಟ್ಟರೆ, ಆ ಥರದ್ದು.
ಹ್ಮ್ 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 ಓಕೆ.
ಜೊತೆಗೆ ನಾವು ಪೆಂಡುಲಮಲ್ಲಿ ಚೆಕ್ ಮಾಡಿದಾಗ ಅದು ನಮಗೆ ನೆಗೆಟಿವ್ ತೋರಿಸುತ್ತೆ.
ಹಾಂ.
ಆ ಪ್ಲೇಸ್ಗಳನ್ನು ನಾವು ಚೆಕ್ ಮಾಡಿದಾಗ, ಆ ವ್ಯಕ್ತಿಯನ್ನು ನಾವು ಚೆಕ್ ಮಾಡ್ತೀವಿ, ಅವನಿಗೆ ಪಾ ಮಾಟ ಮಂತ್ರ ಆಗಿದೆಯಾ ಇಲ್ವಾ ಅನ್ನೋದ್ರ ಬಗ್ಗೆ, ಹೇಗೆ ಎನರ್ಜಿ ಇದೆ, ಸಪ್ತಚಕ್ರಗಳಲ್ಲಿ ಎನರ್ಜಿ ಯಾವ ರೀತಿ ಇದೆ ಅನ್ನೋದನ್ನು ನೋಡಿದಾಗ ನಾವು ಪೆಂಡುಲಮಲ್ಲಿ ನಾವೇನಾದರೂ ಚೆಕ್ ಮಾಡಿದಾಗ ಅದು ನೆಗೆಟಿವ್ ತೋರಿಸುತ್ತೆ ನಮಗೆ.
ಓಕೆ. ಹಾಂ. ಹ್ಮ್
ಅದರಲ್ಲೂ ನಮಗೆ ಗೊತ್ತಾಗುತ್ತೆ.
ಹ್ಮ್ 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 ಹ್ಮ್
ಜೊತೆಗೆ ಅವರೇ ಖುದ್ದಾಗಿ ಪ್ರಾಬ್ಲಮ್ಗಳನ್ನ ಫೇಸ್ ಮಾಡ್ತಾ ಇರ್ತಾರೆ, ಅವರೇ ಅವ್ರ ಬಾಯಲ್ಲೇ ಬರುತ್ತೆ, ನಮ್ಗೆ ಈ ಥರ ಆಗಿದೆ, ಯಾಕಾಗಿದೆ, ನಂಗೆ ಎಲ್ಲೋದ್ರೂ ಸಕ್ಸಸ್ಸೇ ಸಿಗ್ತಾ ಇಲ್ಲ, ಯಾಕಾಗಿದೆ ಈ ಥರ ಅಂತ ಅವರೇ ಪ್ರಾಬ್ಲಮ್ನ ಫೇಸ್ ಮಾಡ್ತಾ ಇರ್ತಾರೆ.
ಹ್ಮ್ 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 ಓಕೆ, ಇದೆಲ್ಲ ಮಾಟ ಮಂತ್ರ ಆಗಿದೆ, ಮಾಟ ಆಗಿದೆ ಅಂತನಾ?
ಇದೆಲ್ಲ ಇಂಡಿಕೇಷನ್ಗಳು. ಜೊತೆಗೆ ಅನ್ನದ ಹೌದು, ಅನ್ನದ ಕಲರ್ ಕೂಡ ಚೇಂಜ್ ಆಗುತ್ತೆ.
ಹೌದಾ?
ಕೆಲವ್ರ ಮನೆಯಲ್ಲಿ ಹುಣ್ಣಿಮೆ ಅಮಾವಾಸ್ಯೆ ಬಂತು ಅಂತಾದರೆ ಕೆಲವರು ಜಾಸ್ತಿ ಕೋಪ ಮಾಡ್ಕೋತಾರೆ, ತುಂಬ ಕಿರ್ಚಾಡ್ತಾರೆ, ತುಂಬ ಏನು ಇಂಪಲ್ಸಿವ್ ಆಗಿ ಆಡ್ತಾರೆ ಅಂತ ಬರುತ್ತೆ.
ಹ್ಮ್ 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 ಹ್ಮ್
ಇನ್ನು ಕೆಲವು ಕಡೆ ಮನೆಯಲ್ಲಿ ಅನ್ನದ ಕಲರ್ ರೆಡ್ ಆಗ್ತಾ ಇದೆ, ನಮಗೆ ಅನ್ನದ ಕಲರ್ ರೆಡ್ ಆಗಿದ್ರೂ ಕೂಡ ಅದು ಇಂಡಿಕೇಷನ್ನು.
ಹ್ಮ್ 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 ಹ್ಮ್
ಬೇರೆ ಒಂದು ನೆಗೆಟಿವ್ ಎನರ್ಜಿ ಆ ಪ್ಲೇಸಲ್ಲಿ ಪ್ರೆಸೆನ್ಸ್ ಇರೋದಕ್ಕೆ, ಅದು ಎನರ್ಜಿ ವ್ಯತ್ಯಾಸ ಇರೋದಕ್ಕೆ, ನೆಗೆಟಿವ್ ಎನರ್ಜಿಗಳು ಇದೆ ಅನ್ನೋದಿದ್ ಇರೋದ್ರಿಂದನೇ ಅದು ಆ ಥರ ಎಲ್ಲ ಅವ್ರಿಗೆ ಎಫೆಕ್ಟ್ ಆಗುತ್ತೆ.
ಹ್ಮ್ ಓಕೆ. ಹ್ಮ್ ಓಕೆ, ಅವಾಗ ಅನ್ಕೋಬೋದು ಯಾರೋ ಒಬ್ರು ಮಾಟ ಮಾಡಿಸಿದ್ದಾರೆ ಅಂತ.
ಇದೆಲ್ಲ ಇಂಡಿಕೇಶನ್ಸ್ಗಳು ತುಂಬ, ಎಲ್ಲವೂ ಮಾಟ ಮಂತ್ರ ಅಂತಲೇ ಬರೋದಿಲ್ಲ. ಬಟ್ ಈ ರೀತಿ ಆಗ್ತಿದೆ ಅಂತಂದರೆ ವಿತೌಟ್ ರೀಸನ್ ಹುಷಾರು ತಪ್ತಾ ಇದ್ದಾರೆ ಎಲ್ರೂ, ಅನ್ನದ ಅನ್ನದ ಕಲರ್ಗಳು ಮನೆ ಒಳಗಡೆ ಚೇಂಜ್ ಆಗ್ತಾ ಇದೆ, ಹುಣ್ಣಿಮೆ ಅಮಾವಾಸ್ಯೆ ಬಂದಾಗ ಪ್ರಾಬ್ಲಮ್ ಆಗ್ತಾ ಇದೆ, ಆ ಥರ.
ಹ್ಮ್ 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 ಓಕೆ
ಅಥವಾ ಎಲ್ಲೋ ಒಂದು ಹುಣ್ಣಿಮೆ ಅಮಾವಾಸ್ಯೆಗೆ ಹೋಗಿದ್ದು ಬಂದ ತಕ್ಷಣ ಎಲ್ಲೋ ಮೂರು ದಾರಿ ಸೇರೋ ಕಡೆ ಏನೋ ಒಂದು ಒಡೆದಿರೋದನ್ನು ದಾಟಿ ಬಂದಿರ್ತಾರೆ. ದಾಟಿ ಬಂದಾಗ ಪ್ರಭಾವಳಿಯಲ್ಲಿ ಎನರ್ಜಿ ವೀಕ್ ಇದ್ದಾಗ ಅವ್ರಿಗೆ ಎಫೆಕ್ಟ್ ಆಗಿರುತ್ತೆ.
ಓಕೆ ಓಕೆ ಓಕೆ. ಹ್ಮ್ ಹ್ಮ್ ಓಕೆ.
ಅವಾಗ ಅವ್ರಿಗೆ ಕಾಲು ಸೇದ್ಲು ಬರೋದು, ನಿದ್ದೆ ಬರದೇ ಇರೋದು, ಆ ಥರ ತುಂಬ ಅನ್ಕಂಫರ್ಟಬಲ್ ಫೀಸ್ ಫೇಲ್ ಫೀಲ್ ಮಾಡ್ತಾ ಇರ್ತಾರೆ.
ಹ್ಮ್ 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 ಓಕೆ, ಈಗ ಮೂರು ನಾಲ್ಕು ದಾರಿಗಳು ಸೇರೋ ಕಡೆ ಈ ಮೆಣಸಿನಕಾಯಿ, ಮೊಟ್ಟೆಗಳು ಮತ್ತು ಇಜ್ಜಲು ಎಲ್ಲನೂ ಹಾಕ್ಬಿಟ್ಟು ಏನೋ ಮಾಡಿರ್ತಾರೆ.
ಇನ್ ಹ್ಞೂ ಹೌದು, ಹಾಕಿ ಹೊಡೆದಿರ್ತಾರೆ.
ಇದೆಲ್ಲ ತುಂಬ ನೋಡಿದ್ವಿ.
ಹೌದು ಹೌದು,
ಈ ಥರ ಆದಾಗ ಆ, ಯಾರು ಫಸ್ಟ್ ದಾಟ್ಕೊಂಡು ಹೋಗ್ತಾರೆ ಅವ್ರಿಗೆ ಸಮಸ್ಯೆ ಆಗಿದೆ ಅಂತ.
ಎಫೆಕ್ಟ್ ಆಗುತ್ತೆ, ಎಫೆಕ್ಟ್ ಆಗುತ್ತೆ.
ಅಂತ ಅವ್ರ ಹೆಸರು ಪರ್ಟಿಕ್ಯುಲರ್ ಅವ್ರ ಹೆಸರಲ್ಲಿ ಏನಾದರೂ ಮಾಟ ಮಾಡಿಸ್ಬೋದಾ ಅದನ್ನ?
ಪ್ರಭಾವಳಿ ಪ್ರಭಾವಳಿ ಮಾಡಿರ್ತಾರೆ, ಯಾವ ರೀತಿ ಬೇಕಾದರೂ ಮಠ ಮಂತ್ರ ಮಾಡಿರ್ತಾರೆ.
ಓಕೆ ಓಕೆ.
ಅವರು ಯಾವುದಕ್ಕೆ ಬೇಸ್ ಮೇಲೆ ಮಾಡ್ತಾರೆ ಅದು ಮಾಡೋರ ಮೇಲೆ ಡಿಪೆಂಡು, ನಾವು ಮಾಡಲ್ಲ. ಬಟ್ ನಾವೇನು ಮಾಡ್ತೀವಿ ಅಂತಂದರೆ ಏನಾದರೂ ಪ್ರಾಬ್ಲಮ್ ಇದೆ ಅಂತ ಅನ್ನೋದಾದರೆ ಅವರ ಪ್ರಭಾವಳಿಯಲ್ಲಿರುವಂಥ ಎನರ್ಜಿ ಸ್ಟ್ರೆಂತನ್ನ ನಾವು ಜಾಸ್ತಿ ಮಾಡ್ತೀವಿ.
ಹ್ಮ್ ಹ್ಮ್ ಓಕೆ. ಹ್ಮ್ ಓಕೆ, ಈಗ ಆ ಥರ ಸಂದರ್ಭ ಬಂದಾಗ ನೀವು ಹೇಳಿದ್ರಿ ಪೆಂಡುಲಮ್ ಅಂತ ಅಂದ್ಬಿಟ್ಟು, ಅದು ನೋಡಿದಾಗ ಎನರ್ಜಿ, ನೆಗೆಟಿವ್ ಎನರ್ಜಿ ಇರುತ್ತೆ ಅಂತ.
ಹ್ಞೂ ಹೌದು ಹೌದು.
ನೀವು ಅದನ್ನ ಕಂಡುಹಿಡಿತೀರಾ ಅಲ್ಲಿ ಹೋದಾಗ?
ಹಾಂ, ಮನೆಗಳಿಗೆ ಹೋಗಲ್ಲ ನಾನು, ಮನೆಯದು ಫೋಟೋದಲ್ಲೇ ಚೆಕ್ ಮಾಡ್ಬೋದು.
ಅವ್ರ ಮನೆಗೆ ಕರ್ಸ್ಕೊಂಡ್ರೆ ನಿಮ್ಮನ್ನ? ಹಾಂ.
ಮನೆಗಳಿಗೆ ಹೋಗ ಹೋಗಲ್ಲ ನಾನು, ಬಟ್ ನಮಗೆ ದೂರದಿಂದನೇ ಗೊತ್ತಾಗುತ್ತೆ.
ಓಕೆ. ಆ ಪೆಂಡ್ಯುಲಮ್ ಎಲ್ಲ ಬಳಸ್ಕೊಂಡು ಇದು ಮಾಡ್ತೀರಾ?
ಪೆಂಡುಲಮ್ ಆ ಫೋಟೋ ತೊಗೊಂಡು ನಮಗೆ ಮೊಬೈಲಲ್ಲಿ ಅವ್ರದ್ದೊಂದು ಫೋಟೋ ಕಳಿಸಿದ್ರು ಅಂತಂದರೆ ಆ ಫೋಟೋದಲ್ಲಿರೋ ಎನರ್ಜಿ ಏನಿದೆ ಅನ್ನೋದು ಗೊತ್ತಾಗುತ್ತೆ.
ಹ್ಞೂ ಹ್ಞೂ.
ಜೊತೆಗೆ ನಮ್ಮ ಹತ್ರ ಡಿವೈಸ್ ಇದೆ, ಹೀಲಿ ಡಿವೈಸ್ ಅಂತ ಅಂದ್ಬಿಟ್ಟು.
ಓಕೆ, ಹಾಂ.
ಓಕೆ, ಇದೊಂದು ಜರ್ಮನ್ನಿಂದ ತಂದಿರೋ ಮಿಷಿನ್.
ಹ್ಞೂ
ಓಕೆ, ಜರ್ಮನ್ನಿಂದ ತಂದಿರೋ ಮಿಷಿನ್ ಇದು.
ಹ್ಞೂ.
ಈ ಮಿಷಿನ್ದು ಬೆಲೆ ನಿಮಗೆ ಹತ್ತತ್ರ ಮೂರು ಲಕ್ಷದ ತನಕನೂ ಇದೆ. ಇದರಲ್ಲಿ ವರ್ಷನ್ಸ್ಗಳು ಬೇರೆ ಬೇರೆ ಬರುತ್ತೆ.
ಓ.
ಇದು ನಾನು ತೊಗೊಂಡಿರೋದು ಒಂದು ಲಕ್ಷದ ಎಂಬತ್ತು ಸಾವಿರದ್ದು.
ಹ್ಞೂ ಹ್ಞೂ ಹ್ಞೂ.
ಇದು wrightnews.